ಇವತ್ತಿನ ದಿನ ಪ್ರೆಸೆಂಟ್ 5 ಕೋಟಿ ಜನ ರಮ್ಮಿನ ಆಡ್ತಾ ಇದ್ದಾರೆ, ಆನ್ಲೈನ್ ಗೇಮ್ ಆಡ್ತಾ ಇದ್ದಾರೆ. 2024ಕ್ಕೆ 2035 ಬರೋಷ್ಟ್ರಲ್ಲಿ 50 ಕೋಟಿ ಜನ ಭಾರತ ದೇಶದಲ್ಲಿ Rummy ಆಡ್ತಾರೆ, ಜೂಜಾಡ್ತಾರೆ. ಅವತ್ತಿನ ದಿನ ಮನೆ ಮಠ ಸಾವು ಅನ್ನೋದು ಎಷ್ಟು ಮುಂದಕ್ಕೆ ಹೋಗುತ್ತೆ. ಯಾರು ಇದನ್ನೆಲ್ಲ ಆಲೋಚನೆ ಮಾಡಿದೀರಾ? ಮುಂದಾಲೋಚನೆ ಯಾರಿಗೈತೆ? ಒಬ್ಬ ರೈತ 4.5 ಲಕ್ಷ ರೂಪಾಯಿ ಅವನ ಅಕೌಂಟ್ಗೆ ಜಮಾ ಆಗಿದೆ ಹಳೆ ದುಡ್ಡು. ಅದನ್ನ ಅವ್ರ ಮಗ ಎತ್ಕೊಂಡು ಆಡಿ ಸೋತು ಆ 4.5 ಲಕ್ಷ ರೂಪಾಯಿ ಸೋತಿರೋದಕ್ಕೆ ಅವ್ರ ಮಗ ಅವ್ರ ಅಪ್ಪನ್ಗೆ ಗೊತ್ತಾಗಿ ಅವ್ರ ಅಪ್ಪ ಒಂದ್ ಮಾತು ಕೇಳದೆ ನೇಣ ಹಾಕೊಂಡ್ ಸತ್ತಿದ್ದಾನೆ. ಒಬ್ಬ ರೈತ ಸತ್ತಿದ್ದಾನೆ. sharath lohithashwa ಹಾಗೂ aindrita ray ಹಾಗೂ ಇನ್ನೂ ಹಲವಾರು ಬಿಗ್ ನಟರು ನಟಿಯರು, ನಿಮ್ಗೆಲ್ಲ ಸ್ವಲ್ಪನೂ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವಾ? ನಿಮ್ಗೆ ಹೆಸರು ಕೊಟ್ಟು, ಇಲ್ಲಿಂದ ದುಡ್ಡು ಕೊಟ್ಟು, ನಿಮ್ಗೆ ಗೌರವ ಕೊಟ್ಟು, ಆ ಮರ್ಯಾದೆ ಕೊಟ್ಟು ಎಲ್ಲಾ ಕನ್ನಡಿಗರು ಕೊಟ್ಟರು ಕೂಡ ಲಜ್ಗೆಟ್ಟ ಜೂಜ್ಗೆ ರಮ್ಮಿಗೆ ಜನಗಳನ್ನ ಬಂದು ಕರೆದು ಆಡ್ರಿ ಅಂತಿರಲ್ಲ, ನಿಮ್ಮಂತ ಮಾನೇಡಿಗಳು ಇನ್ನೊಬ್ರಿಲ್ಲ. ನಿಮ್ ಮಕ್ಳುಗಳಿಗೆ, ನಿಮ್ ಮನೇಲಿ ನಿನ್ ಹೆಂಡತಿ ನಿಮ್ ಮಕ್ಳುಗಳು ಇರ್ತಾರಲ್ಲ, ಹೋಗ ಅವ್ರು ಕೊಡ್ರಿ, ಮೊಬೈಲ್ ಕೊಟ್ಬಿಡು, 1 ರೂಪಾಯಿ ಕೊಟ್ಬಿಟ್ಟು ಲಕ್ಷಾಂತರ ರೂಪಾಯಿ ಗೆಲ್ರಿ ಅಂತ ಬಿಡ್ರಿ. ಅವ್ರಿಗೆ ಹೆಚ್ಚು ಕಮ್ಮಿ ಆದಾಗ, ಅವ್ರು ಹಾಳಾದಾಗ ನಿಮಗ್ ಗೊತ್ತಾಗುತ್ತೆ. ನೀವು ಮಾನ್ಗೆಟ್ಟವ್ರು ಬಂದ್ಬಿಟ್ಟು Rummy ಆಡಿ 1 ರೂಪಾಯಿಲಿ ಆಡಿ 2 ರೂಪಾಯಿಲಿ ಆಡಿ ಅನ್ಕೊಂಡು ಜನಗಳ ಜೀವದ ಜೊತೆ ಜನಗಳು ಸಾಯ್ತಿದ್ರು. ನಿಮ್ಗೇನಾಗ್ಬೇಕು? 1 ರೂಪಾಯಿ ಲಕ್ಷ ಬರೋ ತರ ಇದ್ದಿದ್ರೆ, 1,000 ರೂಪಾಯಿ ಕೋಟ್ಯಾಂತರ ರೂಪಾಯಿ ಗೆಲ್ಲೋ ತರ ಇದ್ದಿದ್ರೆ ನೀವೆಲ್ಲ ಯಾಕೆ ಬಂದ್ಬಿಟ್ಟು ಶೂಟಿಂಗ್ ಅಲ್ಲಿ ಕೆಲಸ ಮಾಡ್ತಿದ್ರಿ, ಆಟ ಆಡ್ತಾ ಇದ್ದೀರಾ ಜನರ ಜೀವದ ಜೊತೆ, ಯುವಕರು ಜೀವದ ಜೊತೆ? ನಾಚಿಕೆ ಆಗ್ಬೇಕು ನಿಮ್ಗಳಿಗೆಲ್ಲ ಪ್ರಮೋಟ್ ಮಾಡ್ತಾ ಇರೋರ್ಗೆ ಬಂದು ಬಂದು. 130 ಕೋಟಿ ಜನರ ಜೀವದ ಜೊತೆ ಆಟ ಆಡ್ತಾ ಇರುವಂತಹ ಈ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಿಮ್ಗೆ ಜನರ ಜೀವದ ಜೊತೆ ಆಟ ಆಡೋದಕ್ಕಿಂತ ದುಡ್ಡೇ ಹೆಚ್ಚಾಯ್ತಾ? ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಜೂಜು ಅನ್ನೋ ಒಂದು ಆಟನ ನೀವು ಜಾಲತಾಣದಲ್ಲಿ ಬಿಟ್ಬಿಟ್ಟು ಎಷ್ಟೋ ಸಾವಿರಾರು ಜನರ ಪ್ರಾಣದ ಮೇಲೆ ನೀವು ದುಡ್ಡು ಮಾಡಕ್ ಹೊರಟಿದ್ದೀರಾ. ಪ್ರತಿದಿನ ಪ್ರತಿ ಕ್ಷಣ ಒಬ್ರೆಲ್ಲ ಒಬ್ರು ಸಾಯ್ತಾನೆ ಬರ್ತಾ ಇದ್ದಾರೆ. ಯಾಕೆ ಈ ತರ ಮಾಡ್ತಾ ಇದ್ರ, ಅದನ್ನ ಯಾಕೆ ನಿಲ್ಲಿಸ್ತಾ ಇಲ್ಲ ನೀವು ಅನ್ನೋದೇ ನನ್ನ ಒಂದು ದೊಡ್ಡ ಪ್ರಶ್ನೆ. ಅದ್ರಲ್ಲಿ ನಿಮ್ಗೆ 36% ಏನು ಕೋಟ್ಯಾಂತರ ರೂಪಾಯಿ ನಿಮ್ಗೆ ಖಜಾನೆ ತುಂಬ್ತಿದೆ. ನಿಮ್ಗೆ ಜನರ ಜೀವಕ್ಕಿಂತ ಖಜಾನೆಲೆ ತುಂಬಾ ದುಡ್ಡೇ ಹೆಚ್ಚ. ರೈತರುಗಳು ಸಾಯ್ತಾ ಇದ್ದಾರೆ, ಯುವಕರು ಸಾಯ್ತಾ ಇದ್ದಾರೆ, ದೇಶದ ಭವಿಷ್ಯ, ರಾಜ್ಯದ ಭವಿಷ್ಯಗಳು ಹಾಳಾಗ್ತಿದೆ. ಇದೆಲ್ಲ ನಿಮ್ಗೆ ಕಣ್ಣು ಕಾಣ್ತಿಲ್ವಾ? ಹೊರ ರಾಜ್ಯದಲ್ಲಿ ತಮಿಳ್ನಾಡವ್ರು ನಿಲ್ಸಿದ್ದಾರೆ, ಕೇರಳದವ್ರು ನಿಲ್ಸಿದ್ದಾರೆ, ಹೊರ ರಾಜ್ಯದಲ್ಲಿ ಎಷ್ಟೋ ಕಡೆ ನಿಲ್ಸಿದ್ದಾರೆ. ಯಾಕೆ ನಮ್ ಕರ್ನಾಟಕದಲ್ಲಿ ನಿಲ್ಸಿಲ್ಲ?
ಅದರಿಂದ ನೀವು ದುಡ್ಡೇ ಹೆಚ್ಚಾಗೋಯ್ತಾ? ಮೊನ್ನೆ ತಾನೇ ಒಬ್ಬ ರೈತ 4.5 ಲಕ್ಷ ರೂಪಾಯಿ ಅವನ ಅಕೌಂಟ್ಗೆ ಜಮಾ ಆಗಿದೆ, ಹಳೆ ದುಡ್ಡು. ಅದನ್ನ ಅವ್ರ ಮಗ ಎತ್ಕೊಂಡು ಆಡಿ ಸೋತು, ಆ 4.5 ಲಕ್ಷ ರೂಪಾಯಿ ಸೋತಿರೋದ್ಕೆ ಅವ್ರ ಮಗ ಅವ್ರ ಅಪ್ಪನ್ಗೆ ಗೊತ್ತಾಗಿ ಅವ್ರ ಅಪ್ಪ ಒಂದ್ ಮಾತು ಕೇಳದೆ ನೇಣ ಹಾಕೊಂಡ್ ಸತ್ತಿದ್ದಾನೆ. ಒಬ್ಬ ರೈತ ಸತ್ತಿದ್ದಾನೆ. ಈ ತರ ಬೆಳಕಿಗೆ ಬಂದಿರೋದ್ರಿಂದ ಬಿಟ್ಟು ಬೆಳಕಿಗೆ ಬರ್ದೇ ಇರೋಂತ ಸಾವಿರಾರು ಜನ ಸಾಯ್ತಿದ್ದಾರೆ. ಹಾಗೆ ನಮ್ಮ ಚಿತ್ರ ನಟರು ನಟಿಯರ್ಗೆ ಏನಾಗಿದೆಯೋ ಗೊತ್ತಿಲ್ಲ. sharath lohithashwa ಹಾಗೂ aindrita ray ಹಾಗೂ ಇನ್ನೂ ಹಲವಾರು ಬಿಗ್ ನಟರು ನಟಿಯರು, ನಿಮ್ಗೆಲ್ಲ ಸ್ವಲ್ಪನೂ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವಾ? ಬರ್ತೀರಾ, 1 ರೂಪಾಯಿ ಹಾಕಿ ಲಕ್ಷ ರೂಪಾಯಿ ಗೆಲ್ಲಿ, 100 ರೂಪಾಯಿ ಹಾಕಿ 10,000 ಗೆಲ್ಲಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಬೋದು. ಈ ತರ ಸಿಲ್ಲಿ ಸಿಲ್ಲಿಯಾಗಿ ಮಾತಾಡ್ಬಿಟ್ಟು ಜನರು ಯುವಕರನ್ನ ದಾರಿ ತಪ್ಪಿಸ್ತಾ ಇದೀರಲ್ಲ ನೀವೆಲ್ಲ. ನಿಮ್ಗೆ ಹೆಸರು ಕೊಟ್ಟು, ಇಲ್ಲಿಂದ ದುಡ್ಡು ಕೊಟ್ಟು, ನಿಮ್ಗೆ ಗೌರವ ಕೊಟ್ಟು, ಆ ಮರ್ಯಾದೆ ಕೊಟ್ಟು ಎಲ್ಲಾ ಕನ್ನಡಿಗರು ಕೊಟ್ಟರು ಕೂಡ ಲಜ್ಗೆಟ್ಟ ಜೂಜ್ಗೆ ರಮ್ಮಿಗೆ ಜನಗಳನ್ನ ಬಂದು ಕರೆದು ಆಡ್ರಿ ಅಂತೀರಲ್ಲ, ನಿಮ್ಮಂತ ಮಾನೇಡಿಗಳು ಇನ್ನೊಬ್ರಿಲ್ಲ. ನಿಮ್ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಏನಾರು ಇದ್ರೆ ಫಸ್ಟ್ ನಿಮ್ ಮಕ್ಳುಗಳಿಗೆ, ನಿಮ್ ಮನೇಲಿ ನಿನ್ ಹೆಂಡತಿ ನಿಮ್ ಮಕ್ಳುಗಳು ಇರ್ತಾರಲ್ಲ, ಹೋಗ ಅವ್ರು ಕೊಡ್ರಿ. ಮೊಬೈಲ್ ಕೊಟ್ಬಿಡು, 1 ರೂಪಾಯಿ ಕೊಟ್ಬಿಟ್ಟು ಲಕ್ಷಾಂತರ ರೂಪಾಯಿ ಗೆಲ್ರಿ ಅಂತ ಬಿಡ್ರಿ. ಅವ್ರಿಗೆ ಹೆಚ್ಚು ಕಮ್ಮಿ ಆದಾಗ, ಅವ್ರು ಹಾಳಾದಾಗ ನಿಮಗ್ ಗೊತ್ತಾಗುತ್ತೆ. ಜನಗಳ್ ದುಡ್ಡಲ್ವಾ, ಜನಗಳ್ ಪ್ರಾಣ ಅಲ್ವಾ, ನಿಮ್ಗೇನಾಗ್ಬೇಕು? ಲಕ್ಷ ಲಕ್ಷ ಎಣಿಸ್ಕೊಂಡು ನಿಮ್ಮ ಅಕೌಂಟ್ಗಳಿಗೆ ಹಾಕೊಂಡು ನೀವುಗಳು ನಿಮ್ಮನೆ ನಿಮ್ಮ ಹೆಂಡತಿ ನಿಮ್ಮ ಮಕ್ಳುಗಳ್ನ ಸಾಕೊಂಡ್ ಇಟ್ಬಿಟ್ರೆ ಸಾಲ್ದು. ನೋಡ್ರಿ, ಡಾಕ್ಟರ್ ರಾಜ್ಕುಮಾರ್ ಅಂತವ್ರು, ವಿಷ್ಣುವರ್ಧನ್ ಅಂತವ್ರು, ಅಂಬರೀಶ್ ಅಂತವ್ರು, ಅವ್ರಿಗೆಲ್ಲ ಕೊಡುಗೆ ಏನಂತ ಕೊಟ್ರು? ಅವ್ರ ನಿಮ್ ತರ ಎಲ್ಲ ಅವ್ರನ್ನೆಲ್ಲ ಮಾಡ್ಕೊ ಬಂದ್ರ? ಚಿತ್ರಗಳು ಒಳ್ಳೊಳ್ಳೆ ಚಿತ್ರ ಕೊಟ್ಟು, ಆ ಚಿತ್ರದಿಂದ ಮೆಸೇಜ್ ಕೊಟ್ಟು ನಾಲ್ಕಾರು ಜನ, ಸಾವಿರಾರು ಜನ, ಕೋಟ್ಯಾಂತರ ಜನ ಬದುಕದ್ ಹೆಂಗೆ ಅನ್ನೋದ್ ಸಿನಿಮಾ ತಗೋದ್ರು. ನೀವು ಮಾನ್ಗೆಟ್ಟವ್ರು ಬಂದ್ಬಿಟ್ಟು Rummy ಆಡಿ 1 ರೂಪಾಯಿಲ್ ಆಡಿ 2 ರೂಪಾಯಿಲ್ ಆಡಿ ಅನ್ಕೊಂಡು ಜನಗಳ ಜೀವದ ಜೊತೆ ಜನಗಳು ಸಾಯ್ತಿದ್ರು. ನಿಮ್ಗೇನಾಗ್ಬೇಕು? 1 ರೂಪಾಯಿ ಲಕ್ಷ ಬರೋ ತರ ಇದ್ದಿದ್ರೆ, 1,000 ರೂಪಾಯಿ ಕೋಟ್ಯಾಂತರ ರೂಪಾಯಿ ಗೆಲ್ಲೋ ತರ ಇದ್ದಿದ್ರೆ ನೀವೆಲ್ಲ ಯಾಕೆ ಬಂದ್ಬಿಟ್ಟು ಶೂಟಿಂಗ್ ಅಲ್ಲಿ ಕೆಲಸ ಮಾಡ್ತಿದ್ರಿ? ನಿಮ್ ಮಕ್ಳು ಮರಿ ನೀವೆಲ್ಲ ಒಂದೊಂದ್ ರೂಪಾಯಿ ಹಾಕ್ಬಿಟ್ಟು ಲಕ್ಷಾಂತರ ರೂಪಾಯಿ ಗೆದ್ಕೊಂಡ್ ಮನೇಲಿ ಇರತ್ತಾನೆ. ಆಟ ಆಡ್ತಾ ಇದ್ದೀರಾ ಎಲ್ಲಾರೂನು. ಇದ್ರ ಮುಖಾಂತರ ದೊಡ್ಡ ಆಂದೋಲನ ನಡೆಯುತ್ತೆ, ದೊಡ್ಡ ಹೋರಾಟಗಳೇ ನಡೆಸ್ತೀವಿ, ಬಿಡಲ್ಲ ಇಷ್ಟಕ್ಕೆ. ನೀವೆಲ್ಲ ಮಾಡ್ತಾ ಇರೋದು ಒಂದೊಂದು ಕೂಡ ನೋಡ್ತಾನೆ ಬರ್ತಾ ಇದೀವಿ. ಆಲ್ರೆಡಿ ಕಮಿಷನರ್ಗೆ ಎಲ್ಲಾರ್ಗು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದೀವಿ. ನಮ್ಮ ಕುರುಬೂರ್ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಒಗ್ಗೂಡಿ ಮುಂದೆ ದೊಡ್ಡ ಆಂದೋಲನ ಮಾಡಿ ನಿಮ್ ವಿರುದ್ಧ ಪ್ರತಿಭಟನೆಗಳು ಮಾಡಿ ನಿಮ್ ಮನೆ ಮುಂದೆ ನಿಂತು ಯಾಕೆ ಸುಗಿಲಿಲ್ಲ ಅಂದ್ರೆ ಆಮೇಲೆ ಕೇಳಿ. ಆಟ ಆಡ್ತಾ ಇದ್ದೀರಾ ಜನರು ಜೀವದ ಜೊತೆ, ಯುವಕರು ಜೀವದ ಜೊತೆ. ನಾಚಿಕೆ ಆಗ್ಬೇಕು ನಿಮ್ಗಳಿಗೆಲ್ಲ ಪ್ರಮೋಟ್ ಮಾಡ್ತಾ ಇರೋರ್ಗೆ ಬಂದು ಬಂದು.
ಲಕ್ಷಾಂತರ ರೂಪಾಯಿ ಸಿಗುತ್ತೆ, ಸಾವಿರಾರು ರೂಪಾಯಿ ಸಿಗುತ್ತೆ ಅನ್ಬಿಟ್ಟು ಜನಗಳ ಸಾಯ್ತಾರೋ ಇಡ್ತಾರೋ ಬಿಡ್ತಾರೋ, ಒಂದೊಂದ್ ರೂಪಾಯಿಗೂ ಅಲಿತಾರಲ್ರಿ ಜನ. ಮಕ್ಳು ಓದ್ಸಕ್ಕೆ ಒಂದೊಂದ್ ರೂಪಾಯಿ ದುಡಿಮೆ ಮಾಡಕ್ಕೆ. ಎಲ್ಲರಿಗೂ ಒಂದ್ ವಿಷಯ ಗೊತ್ತಿರ್ಬೋದು, ಇವತ್ತಿನ ದಿನ ಪ್ರೆಸೆಂಟ್ 5 ಕೋಟಿ ಜನ ರಮ್ಮಿನ ಆಡ್ತಾ ಇದಾರೆ, ಆನ್ಲೈನ್ ಗೇಮ್ ಆಡ್ತಾ ಇದಾರೆ. 2024ಕ್ಕೆ 2035 ಬರೋಷ್ಟ್ರಲ್ಲಿ 50 ಕೋಟಿ ಜನ ಭಾರತ ದೇಶದಲ್ಲಿ ರಮ್ಮಿ ಆಡ್ತಾರೆ, ಜೂಜಾಡ್ತಾರೆ. ಅವತ್ತಿನ ದಿನ ಮನೆ ಮಠ ಸಾವು ಅನ್ನೋದು ಎಷ್ಟು ಮುಂದಕ್ಕೆ ಹೋಗುತ್ತೆ. ಯಾರು ಇದನ್ನೆಲ್ಲ ಆಲೋಚನೆ ಮಾಡಿದೀರಾ? ಮುಂದಾಲೋಚನೆ ಯಾರಿಗೈತೆ? ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಅದನ್ನ ನಿಲ್ಸೋದ್ ಕಲೀರಿ. ದೇಶದ ಭವಿಷ್ಯದ ಜೊತೆ, ಯುವಕರ ಭವಿಷ್ಯದ ಜೊತೆ ಆಟ ಆಡೋದನ್ನ ಫಸ್ಟ್ ನಿಲ್ಸಿ. ಮಾನ್ಗೆಟ್ಟವ ನೀವೆಲ್ಲ ಸರ್ಕಾರ ನಡ್ಸಕ್ ಲಾಯಕ್ಕೆ ಇಲ್ಲ. ದುಡ್ಡು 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 ಮಾಡ್ಕೊಂಡೆ ಇದ್ಬಿಟ್ಟಿದೀರಾ ನೀವೆಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಅದು ಕಾಂಗ್ರೆಸ್ ಸರ್ಕಾರನಾರ ಆಗ್ಲಿ, ಬಿಜೆಪಿ ಸರ್ಕಾರ ಆಗ್ಲಿ, ಇನ್ನೊಂದಾಗ್ಲಿ, ಜನರು ಜೀವದ ಜೊತೆ ಆಟ ಆಡ್ಕೊಂಡ್ ನಿಂತಿದ್ದೀರಾ. ಕೋಟ್ಯಾಂತರ ರೂಪಾಯಿ ದುಡ್ಡನ್ನ, ಜನರು ದುಡ್ಡನ್ನ ಕಿತ್ತು ಅವ್ರು ಗೆದ್ದು ನಿಮಗೆ ಪರ್ಸೆಂಟೇಜ್ ಕೊಟ್ಟಿದೆ ಅಮಿಕಂಡ್ ಇದ್ಬಿಡೋದು. ಏನ್ರಿ ಬುದ್ಧಿಗಳು ನಿಮ್ದು? ಫಸ್ಟ್ ನಿಲ್ಲಿಸ್ರಿ, ಯುವಕರನ್ನ ಕಾಪಾಡಿ, ಭಾರತ ದೇಶನ ಕಾಪಾಡಿ, ರಾಜ್ಯಗಳನ್ನ ಕಾಪಾಡಿ. ಭವಿಷ್ಯನ ಕಟ್ಕೊಳ್ಳೋದು ಹಿಂಗಲ್ಲ. ಕೆಲ್ಸ ಹುಡ್ಕೊಡಿ, ಉದ್ಯೋಗಗಳು ಇಲ್ಲದೆ ಸಾಯ್ತವ್ರ ಜನ, ಕೆಲ್ಸ ಸೃಷ್ಟಿ ಮಾಡ್ಕೊಡಿ, ಅದು ಸರ್ಕಾರದ ಬದ್ಧತೆ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಸ್ನೇಹಿತರೆ, ಇದನ್ನ ಹೆಚ್ಚು ಶೇರ್ ಮಾಡಿ. ಈ ಸರ್ಕಾರಕ್ಕೆ, ಈ ನಟರಿಗೆ, ಈ ನಟರಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಆಂದೋಲನ ಮಾಡಿ ಬಹಿಷ್ಕಾರನೇ ಆಗ್ತೀವಿ. ಇದು ಎಚ್ಚರಿಕೆ ಅನ್ಕೋಬಹುದು ನೀವು, ಇದು ಎಚ್ಚರಿಕೆ ಅಲ್ಲ, ಸತ್ಯ. ಮುಂದೊಂದಿನ ನಿಮ್ ಮನೆಗಳ ಮುಂದೆ ಬಂದು ನಾವು ವಾರ್ನ್ ಮಾಡಿಲ್ಲ ಅಂದ್ರೆ, ಪ್ರತಿಭಟನೆ ಮಾಡಿಲ್ಲ ಅಂದ್ರೆ ಆಮೇಲೆ ಕೇಳಿ. ಜೈ ರಾಜರಾಜೇಶ್ವರಿ.